ನೀವು ಅದರ್ ಇಂಡಸ್ಟ್ರಿಯಲ್ಲಿ ತುಂಬಾ ಬ್ಯುಸಿ ಇದ್ರಿ. ಹೇಗೆ ಇದೆಲ್ಲ ಶುರುವಾಯ್ತು? ಹೇಗೆ ಈ ಟೀಮ್ ಅನ್ನ ಸೇರ್ಕೊಂಡ್ರಿ?
ಅದೇ, ಸೊ ಬೇಸಿಕ್ಲಿ ಅವಿನಾಶ್ ಕಾಂಟ್ಯಾಕ್ಟ್ ಮಾಡಿದ್ರು. ಸೇಮ್ ಇವಾಗ ಹನುಮಾನ್ ಹೇಳ್ದಂಗೆ ಹೊಸ ಹೀರೋ, ಹೊಸ ಡಿರೆಕ್ಟರ್, ಹೊಸ ಪ್ರೊಡ್ಯೂಸರ್ ಇದು ಅಂತ ಹೇಳ್ಕೊಂಡು. ನನಗೆ ನೀವು ನೋಡಿದ್ದೀರಾ ಭಾರತಿ, I I work with lot of newcomers, ಹಾಗೆ ಎಕ್ಸ್ಪೀರಿಯನ್ಸ್ ಡಿರೆಕ್ಟರ್ಸ್, ನ್ಯೂ ಕಮರ್ಸ್ ಎಲ್ಲ. ಸೊ ಏನಾಗುತ್ತೆ, ನಾವು ಹೊಸಬ್ರ ಜೊತೆ ಆ್ಯಕ್ಟ್ ಮಾಡಿದಾಗ ಎಲ್ಲೋ ಒಂದು ಕಡೆ ಆ, ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಓಕೆ, ನಾವು ಇಷ್ಟು ಎಕ್ಸ್ಪೀರಿಯನ್ಸ್ ಡಿರೆಕ್ಟರ್ಸ್ ಜೊತೆ ಕೆಲಸ ಮಾಡಿದೀವಲ್ಲ, ಸೊ ಇವ್ರ ಜೊತೆ ಕೆಲಸ ಮಾಡಿದಾಗ ಒಂದು ಏನಾದರೂ ಒಂದು ಇನ್ಪುಟ್ ತಗೋ ಕೊಟ್ಟರೆ ಅವ್ರು ತಗೊಳ್ತಾರೆ, ಇಲ್ಲ ಅವ್ರು ನಮಗೆ ಏನಾದರೂ ಅವರಿಂದನೂ ನಾವು ಕಲಿಯೋದು ಸಾಕಷ್ಟು ಸಿಗುತ್ತೆ ಅಂತ. ಸೊ ನನಗೂ ಲೈಕ್ ಲೈಕ್ ಅನುಮಾ ಮೆನ್ಷನ್, ನನಗೂ ತುಂಬ ಇಷ್ಟ to work with newcomers. ಯಾಕಂದರೆ ಒಂದು ಎಂತೂಸಿಯಾಸಮ್ ಇರುತ್ತೆ ಅವ್ರಿಗೆ, ಏನಾದರೂ ಒಂದು ಸಾಧಿಸ್ಬೇಕು, ಏನಾದರೂ ಒಂದು ಮಾಡಬೇಕು ಅಂತ. ಈ ಟೀಮ್ ಅವರು ಹಾಗೇನೆ. ಅವಿನಾಶ್ ಕತೆ ಮಾಡ್ಕೊಂಡು ಬಂದಾಗಲೇ I was very impressed. I was like, ಓ ಚೆನ್ನಾಗಿದೆ, ಓ ಇಲ್ಲಿಂದ ನೀವು ಹಂಗೆ ಕನೆಕ್ಟ್ ಮಾಡ್ತೀರಾ, ಈ ಥರದ್ದು ಒಂದು ಕತೆ ಓಪನ್ ಮಾಡ್ತೀರಾ ಅಂತ. ಒಂದು ತುಂಬಾನೇ ಸೆನ್ಸಿಟಿವ್ ಮ್ಯಾಟರ್ ಇದೆ, ಅದನ್ನು ನೀವು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗ. ಆದರೆ ಅದನ್ನ ಎಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ, ಆ, ಅಲ್ಲಿ ಎಮೋಷನ್ಸು ಕ್ಯಾರಿ ಆಗುತ್ತೆ, ಆ, ಅದ್ರ ಜೊತೆಗೆ ಒಂದು ಮೆಸೇಜು ಬಂದಂಗೆ ಆಗುತ್ತೆ, ಎಲ್ಲ ರೀತಿಯಲ್ಲೂ ಜನರಿಗೆ ಕನೆಕ್ಟ್ ಆಗುತ್ತೆ. ಸೊ ಅದನ್ನ ನಾವು ನಾವೀಗ ಬಿಟ್ಕೊಡಕ್ಕಾಗಲ್ಲ ಆ ಒಂದು ಸೆನ್ಸಿಟಿವ್ ವಿಷಯನ. ಬಟ್ ಅದ್ರಲ್ಲಿ ಹೆಂಗೆ ನಮ್ಮ ಪಾತ್ರಗಳು, ಇವರ ಪಾತ್ರ ಎಲ್ಲ ಮಿಕ್ಸ್ ಆಗಿ ಹೆಂಗೆ ಈ ಕತೆ ನಾವು ಹೇಳ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ನನಗೆ
ಆಮೇಲೆ ವಿಮೆನ್ ಸ್ಟ್ರಾಂಗ್ ಆಗಿ ವಿಮೆನ್ ಕ್ಯಾರೆಕ್ಟರ್ಸ್ ಅದನ್ನ ಹೀಸ್ ಪೋರ್ಟ್ರೇಟ್.
ಸೊ ಈ ತರ ಡೈರೆಕ್ಟರ್ಸ್ ಬರಬೇಕು ಅಂತ ನನಗೆ ಆಸೆ. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಬಿಂಬಿಸಿ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿ ಬಿಂಬಿಸೋ ಅಂತ ಡೈರೆಕ್ಟರ್ಸ್ ತುಂಬಾ ಕಡಿಮೆ. ನೀವು ನೋಡಿದೀರಾ, ಆ, ಅರುಂಧತಿ ಆ ಥರದ್ ಒಂದಷ್ಟು ಸಿನಿಮಾಗಳಲ್ಲಿ ಅದೆಲ್ಲ ಆಗಿದೆ. ನಮ್ಮ ಕನ್ನಡದಲ್ಲೂ ಸಾಕಷ್ಟು ಆ ಥರ ಸಿನಿಮಾಗಳು. ಸೊ ಆ ಥರದ್ದು ಡೈರೆಕ್ಟರ್ಸ್ ಬಂದಾಗ, ಆ, ಪ್ರಾಮುಖ್ಯತೆ, ಹೆಣ್ಣು ಪ್ರಾಮುಖ್ಯತೆ ಇರುವಂತ ರೋಲ್ಸ್ ಜಾಸ್ತಿ ಬಂದಾಗ ವಿಮೆನ್ ಟೆಕ್ನಿಷಿಯನ್ಸು ಬರ್ತಾರೆ. ಸೊ ಅದು ಒಂದು ಆಸೆ ಇದೆ ನಮಗೆ. ಇನ್ಫ್ಯಾಕ್ಟ್ ನಾವು ಅದೇ ಮಾತಾಡ್ತಾ ಇದ್ವಿ, ಟೆಕ್ನಿಷಿಯನ್ಸ್ ಬರಬೇಕು, ವಿಮೆನ್ ಕ್ಯಾಮ್ರಾಮೆನ್ ಬರಬೇಕು, ವಿಮೆನ್ ಡೈರೆಕ್ಟರ್ಸ್ ಬರಬೇಕು. ಏನ್ ಕೌಂಟ್ ಮಾಡ್ಬೋದು, ಅಷ್ಟು ಕಮ್ಮಿ ಇದ್ದಾರೆ ಇಲ್ಲಿ, ಅವರೆಲ್ಲ ಬರಕ್ಕಾಗತ್ತೆ. So that is the intention Hagga ಸಿನಿಮಾದು. <laughs>